ಇನ್ನು ರಾಜ್ಯದಲ್ಲಿ ಕೊರೋನಾ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ BBMP ಕಡೆಯಿಂದ ಬೆಡ್ಗಳ ವ್ಯವಸ್ಥೆ, ಆಂಬ್ಯುಲೆನ್ಸ್ ವ್ಯವಸ್ಥೆ ಹೇಗಿದೆ ಅನ್ನೋದರ ಪ್ರತ್ಯಕ್ಷ ವರದಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ಅವರು ನೀಡಿದ್ದಾರೆ. ನೋಡೋಣ ಬನ್ನಿ.
ಇಲ್ಲಿ ಕೊರೋನಾ ಸೋಂಕು ಮತ್ತೆ ಆಕ್ಟಿವ್ ಆಗಿರುವಂಥದ್ದು. ಸಿಲಿಕಾನ್ ಸಿಟಿಯಲ್ಲಿ 23 ಪ್ರಕರಣಗಳು ಈಗಾಗಲೇ ಪತ್ತೆಯಾಗಿದೆ. ಈಗಾಗಲೇ ಎಲ್ಲ ರೀತಿಯಾಗಿ BBMP ಆಗಿರ್ಬೋದು, ಆರೋಗ್ಯ ಇಲಾಖೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಂಡಿರುವಂಥದ್ದು. ನಿನ್ನೆ CM ಸಭೆಯಲ್ಲಿ ಕೂಡ ಆರೋಗ್ಯ ಅಧಿಕಾರಿಗಳಿಗೆ ಹಾಗೆಯೇ ಅಧಿಕಾರಿಗಳಿಗೆ ಈಗಾಗಲೇ ಖಡಕ್ ಎಚ್ಚರ ಕೊಡಲಾಗಿತ್ತು. ಕಳೆದ 2 ವರ್ಷಗಳ ಹಿಂದೆ ಕೂಡ ಕೋವಿಡ್ ಇದೇ ರೀತಿ ಬಂದಿತ್ತು. ಈ ಸಂದರ್ಭದಲ್ಲಿ BBMPಯಲ್ಲಿ ವಾರ್ ರೂಮ್ ಅನ್ನು ಕೂಡ ತೆರೆಯಲಾಯಿತು. ಸದ್ಯ ನಾನೀಗ ವಾರ್ ರೂಮ್ ಬಳಿ ಇದ್ದೀನಿ, ನೀವೀಗಾಗಲೇ ನೋಡ್ತಾ ಇರ್ಬೋದು. ಸದ್ಯ ಇದೀಗ ಕಂಟ್ರೋಲ್ ರೂಮ್ ಆಗಿ ಬದಲಾಗಿದೆ. ಅಂದರೆ ಕೊರೋನಾ ಬಂದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಬರುವಂತಹ ಕೋವಿಡ್ ಕೇಸ್ಗಳಾಗಿರ್ಬೋದು, ಎಲ್ಲಿ ಕೋವಿಡ್ ಇದೆ, ಹಾಗೆಯೇ ಎಲ್ಲಿ ಬೆಡ್ ಇದೆ, ಎಲ್ಲಿ ವೆಂಟಿಲೇಟರ್ ಇದೆ, ಕೊರೋನಾ ಸೋಂಕಿತರಿಗೆ ಬೆಡ್ ವ್ಯವಸ್ಥೆ ಮಾಡಬೇಕಾದ್ರೆ ಆಗಿರ್ಬೋದು, ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಕೋವಿಡ್ ಟೆಸ್ಟ್ ಆಗಿರ್ಬೋದು, ಮಾಹಿತಿ ಸಂಗ್ರಹಕ್ಕೆ ಈ ವಾರ್ ರೂಮನ್ನು ಕಳೆದ 2-3 ವರ್ಷಗಳ ಹಿಂದೆ ತೆರೆಯಲಾಗಿತ್ತು. ಇಲ್ಲಿ BBMP ಅಧಿಕಾರಿಗಳಾಗಿರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಕುಳಿತುಕೊಂಡು ಸ್ವತಃ ತಾವೇ ಒಂದು ಕಂಟ್ರೋಲ್ ಮಾಡ್ತಾ ಇದ್ರು. ಸೊ ಅಂದರೆ ಯಾರಿಗಾದರೂ ಬೇಕಾದಾಗ ಬೆಡ್ ವ್ಯವಸ್ಥೆ ಆಗಿರ್ಬೋದು, ತಕ್ಷಣ ಅದಕ್ಕೆ ಬೇಕಾದಂತಹ ರೆಸ್ಪಾನ್ಸ್ ಮಾಡಿರ್ಬೋದಾಗಿರ್ಬೋದು, ಅಥವಾ ಎಲ್ಲಾದಿದ್ರೆ ಅವರನ್ನು ಹಾಸ್ಪಿಟಲ್ಗೆ ಕರೆದೊಯ್ಯಬೇಕಾದ್ರೆ ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು. ಸೊ ಇಲ್ಲೇ ಕೂತ್ಕೊಂಡೊಂದು ಕಂಟ್ರೋಲ್ ಮಾಡ್ತಾ ಯಾವ ರೀತಿ ಕೊರೋನಾವನ್ನು ಕಂಟ್ರೋಲ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಇಲ್ಲೊಂದು ವಾರ್ ರೂಮ್ ಕೂಡ ಇತ್ತು. ಸದ್ಯ ಇದು ಕಂಟ್ರೋಲ್ ರೂಮ್ ಆಗಿ ಬದಲಾಗಿದೆ. ಆದರೆ ಡಿಸೆಂಬರ್ ಅಂತ್ಯಕ್ಕೆ ಪ್ರತಿ ವಲಯದಲ್ಲಿ ಕೋವಿಡ್ ವಾರ್ ರೂಮ್ ತೆರೆಯಲು ಈಗಾಗಲೇ ತೀರ್ಮಾನವನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡಿರುವಂಥದ್ದು. ಕೊರೋನಾ ಸೋಂಕಿತರಿಗೆ ಬೆಡ್ ವ್ಯವಸ್ಥೆ ಆಗಿರ್ಬೋದು, ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಕೋವಿಡ್ ಟೆಸ್ಟ್ಗೆ ಮಾಹಿತಿ ಸಂಗ್ರಹಕ್ಕೆ ಈ ವಾರ್ ರೂಮನ್ನು ಬಳಕೆ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಈಗ ಮತ್ತೆ ಕೋವಿಡ್ ಆಕ್ಟಿವ್ ಆಗಿರುವಂಥದ್ದು. ಒಟ್ಟು ಸಿಲಿಕಾನ್ ಸಿಟಿಯಲ್ಲಿ 23 ಪ್ರಕರಣಗಳು ಕೂಡ ಇದೆ. ಸೊ ಹಾಗೇನೆ ಅಂದರೆ ಕೊರೋನಾವನ್ನು ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮವಾಗಿ ಮೊದಲೇ ನಾವು ಕಂಟ್ರೋಲಲ್ಲಿ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಈಗಾಗಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೇನೆ ಪಾಲಿಕೆ ಕೂಡ ಮುಂದಾಗಿರುವಂಥದ್ದು. ಸೊ ಈಗಾಗಲೇ ಕೋವಿಡ್ ಟೆಸ್ಟನ್ನು ಕೂಡ ಈಗಾಗಲೇ ವಾರ್ಡ್ ಮಟ್ಟದಲ್ಲಾಗಿರ್ಬೋದು, ಹಾಗೇನೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತಾ ಇರುವಂಥದ್ದು. ಸೊ ಕೋವಿಡ್ಗೆ ಯಾರು ಕೂಡ ಪ್ಯಾನಿಕ್ ಆಗಬೇಕಾಗಿಲ್ಲ. ಕೋವಿಡನ್ನು ನಾವು ಯಾವ ರೀತಿ ತಡೆಗಟ್ಟಬಹುದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಮುಂಜಾಗ್ರತಾ ಕ್ರಮವನ್ನು ಕೂಡ ಕೈಗೊಂಡಿದೆ. ಸೊ ಯಾರು ಕೂಡ ಭಯಭೀತರಾಗಬೇಡಿ, ಯಾಕಂದ್ರೆ ಕಳೆದ 2-3 ವರ್ಷಗಳ ಹಿಂದೆ ಆದಂತಹ ಘಟನೆ ಮತ್ತೆ ಮರುಕಳಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬೇಕಾದಂತಹ ಬೆಡ್ ವ್ಯವಸ್ಥೆ ಆಗಿರ್ಬೋದು, ಔಷಧಿ ವ್ಯವಸ್ಥೆ ಆಗಿರ್ಬೋದು, ಹಾಗೇನೆ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದಂತಹ ಗೊಂದಲಗಳು ಬಂದ್ರೆ ಅದನ್ನು ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದಕ್ಕೆ ಈಗಾಗಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳು ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಒಂದ ಇದೇ ವಾರ್ ರೂಮನ್ನ ಅಂದ್ರೆ ಕಂಟ್ರೋಲ್ ರೂಮನ್ನ ವಾರ್ ರೂಮ್ ಆಗಿ ಮತ್ತೆ ಪರಿವರ್ತನೆ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ನಿನ್ನೆ CMSiddaramaiah ಕೂಡ ಹೇಳಿದ್ರು, ಕೇಸ್ ಯಾವ ರೀತಿ ಆಕ್ಟಿವ್ ಆಗಿ ಹೋಗ್ತಾ ಹೋಗುತ್ತೆ, ಸೊ ಅದರ ಮೇಲೆ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅಂತ. ಯಾಕಂದ್ರೆ ಮುಂಬರುವಂತಹ ಹೊಸ ವರ್ಷಾಚರಣೆ ಆಗಿರ್ಬೋದು, ಕ್ರಿಸ್ಮಸ್ ಸಂದರ್ಭದಲ್ಲಿ ಜನಸಂದಣಿ ಬಹಳಷ್ಟು ಸೇರುವ ಸಾಧ್ಯತೆ ಇರುವಂತದ್ದು. ಈ ಸಂದರ್ಭದಲ್ಲಿ ಬಹಳಷ್ಟು ಕೇಸ್ಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಜನಸಾಮಾನ್ಯರು ತಮ್ಮನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಬೇಕಾದಂತಹ ಮಾಸ್ಕ್ ಆಗಿರ್ಬೋದು, ಒಂದು ವೇಳೆ ಸೋಂಕಿನ ಲಕ್ಷಣಗಳು ಬಂದಾಗ ತಕ್ಷಣ ಆಸ್ಪತ್ರೆಗೆ ತೆರಳಿ ಅದಕ್ಕೆ ಬೇಕಾದಂತಹ ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ. ಯಾಕಂದ್ರೆ ಕಳೆದ 2-3 ವರ್ಷಗಳ ಹಿಂದೆ ಆದಂತಹ ಘಟನೆ ಮತ್ತೆ ಮರುಕಳಿಸದ ರೀತಿ ಜನಸಾಮಾನ್ಯರು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬಟ್ ಪಾಲಿಕೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಎಲ್ಲ ರೀತಿಯಾದಂತಹ ಸಜ್ಜನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.
ಸರ್, ರಾಜ್ಯದಲ್ಲಿ ಈಗ ಮತ್ತೆ ಕೊರೋನಾ ಆರ್ಭಟ ಹೆಚ್ಚಳವಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಭಾಗಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬೆಡ್ಗಳ ವ್ಯವಸ್ಥೆ, ಜೊತೆಗೆ ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ, ಜೊತೆಗೆ ಬೆಂಗಳೂರು ಬಿಟ್ಟು ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ CMSiddaramaiah ನೇತೃತ್ವದಲ್ಲಿ ಕೂಡ ಸಭೆಯನ್ನು ಮಾಡಲಾಗಿತ್ತು. ಸದ್ಯಕ್ಕೆ ಆತಂಕ ಪಡುವಂತಹ ಅಷ್ಟೊಂದೇನಿಲ್ಲ ಪ್ರಕರಣಗಳು, ಆದರೆ ಮುಂಜಾಗ್ರತಾ ಕ್ರಮವಾಗಿ ಯಾವೆಲ್ಲ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಜಾರಿಗೆ ತರಲಾಗಿದೆ. ಯಾಕೆ ಈಗ ಆತಂಕ ಶುರುವಾಗ್ತಾ ಇದೆ ಅಂತಂದರೆ ಕ್ರಿಸ್ಮಸ್ ಇದೆ, ಜೊತೆಗೆ ಹೊಸ ವರ್ಷ ಇದೆ, ಹಾಗಾಗಿ ಜನಜಂಗುಳಿ ಜಾಸ್ತಿ ಆಗತ್ತೆ, ಜನ ಸೇರುವವರ ಸಂಖ್ಯೆ ಹೆಚ್ಚಳ ಆಗತ್ತೆ, ಅಲ್ಲಿ ಏನಾದರೂ ಸಮಸ್ಯೆ ಆಗಬಹುದು ಅಂತೇಳಿ. ಆದರೆ ಈಗಾಗಲೇ ಸಭೆಯಲ್ಲಿ ಹೇಳ್ತಾ ಇರುವಂಥದ್ದು ಹೊಸ ವರ್ಷಕ್ಕೆ ಯಾವುದೇ ರೀತಿಯಾಗಿ ರೂಲ್ಸ್ಗಳು ಅಡ್ಡಿ ಇರೋದಿಲ್ಲ ಅಂತೇಳಿ. ಆದರೆ ಹೊಸ ವರ್ಷ ಆದ ನಂತರ ಸಾಕಷ್ಟು ಸಮಸ್ಯೆ ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಾರ್ ರೂಮ್ ಆಗಿರ್ಬೋದು, ಜೊತೆಗೆ ಬೆಡ್ಗಳ ವ್ಯವಸ್ಥೆ, ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು, ಜೊತೆಗೆ ಡಿಸ್ಟೆನ್ಸ್ನ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಮಾಸ್ಕ್ ಯಾವ ವಯಸ್ಸಿನವರು ಧರಿಸ್ಕೊಳ್ಬೇಕು, ಇದೆಲ್ಲವೂ ಕೂಡ ಈಗ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಜಾರಿಗೆ ತರಲಾಗಿದೆ. ನೋಡಿ, ಈಗ ಕೋವಿಡ್ ಸೋಂಕಿತರ ಸಂಖ್ಯೆ ಶತಕ ದಾಟಿದೆ. ನಿನ್ನೆ 92, 93 ಕೇಸ್ಗಳಿತ್ತು, ಇವತ್ತಿಗೆ 105ಕ್ಕೆ ಏರಿಕೆ ಆಗಿದೆ. ಸೊ ಸೋಂಕಿತರ ಪೈಕಿ ಈಗ 9 ಜನರಿಗೆ ICUನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೊ ಹಾಗಾಗಿ ಬಹಳಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇದುವರೆಗೆ 11 ಮಂದಿ ಗುಣಮುಖರಾಗಿ ವಾಪಸ್ ಮನೆಗಾಗಿದ್ದಾರೆ. ಸೊ ಕಳೆದ 24 ಗಂಟೆಯಲ್ಲಿ ಸದ್ಯಕ್ಕೆ ನಿಟ್ಟುಸಿರು ಬಿಡುವಂಥ ವರದಿ ಏನು ಅಂತಂದರೆ ಸಾವು ನೋವುಗಳ ಸಂಖ್ಯೆ ಆಗಿಲ್ಲ, ಸಾವು ಪ್ರಕರಣ ಬಂದಿಲ್ಲ ಅನ್ನೋದು. ಸೊ ಕಳೆದ 24 ಗಂಟೆಯಲ್ಲಿ ಬೆಂಗಳೂರಿನಲ್ಲಿ 23 ಜನರಲ್ಲಿ ಕೊರೋನಾ ಕಾಣಿಸಿಕೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರಲ್ಲಿ ಸೋಂಕು ಪತ್ತೆಯಾಗಿದೆ. ಪ್ರಪ್ರಥಮ ಬಾರಿಗೆ ಆ ಜಿಲ್ಲೆಯಲ್ಲಿ ಸೋಂಕು ಪತ್ತೆಯಾಗಿರುವಂಥದ್ದು. ಅಂದರೆ 24 ಗಂಟೆಯಲ್ಲಿ 2263 ಜನರಿಗೆ ಕೊರೋನಾ ಟೆಸ್ಟ್ ಮಾಡಲಾಗಿದೆ. ಸೊ ರಾಜ್ಯದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಈಗ ಶತಕ ದಾಟಿದೆ, 105ಕ್ಕೆ ಏರಿಕೆ ಆಗಿದೆ. 11 ಜನ ಈ ಒಂದು ಕೊರೋನಾದಿಂದ ಗುಣಮುಖರಾಗಿ ವಾಪಸ್ ಮನೆಗೆ ತೆರಳಿದ್ದಾರೆ. ಸೋಂಕಿತರ ಪೈಕಿ ಈಗ 9 ಜನರಿಗೆ ICUನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಇಬ್ಬರು ಕೊರೋನಾ ಸೋಂಕಿತರು ಈಗ ICUನಲ್ಲಿ ದಾಖಲಾಗಿದ್ದಾರೆ. ಅಂದರೆ ಇವತ್ತು ಆಗಿರುವಂಥ ಪ್ರಕರಣದಲ್ಲಿ ಅದರಲ್ಲಿ ಇಬ್ಬರಿಗೆ ICUನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಜೊತೆಗೆ ರಾಜ್ಯದ ಕೊರೋನಾ ಪಾಸಿಟಿವಿಟಿ ರೇಟ್ ಇದೆಯಲ್ಲ, 1.6% ಏರಿಕೆ ಆಗಿದೆ. ನಿನ್ನೆ 50% ಇತ್ತು, ಇವತ್ತು 1.6. ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಿಬಿಎಂಪಿಯಿಂದ ಭವ್ಯ, ನೇರ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈಗ ಕೊರೋನಾ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜನ ಒಂದ್ ಕಡೆ ಭಯಭೀತರಾಗಿದ್ದಾರೆ, ಮತ್ತೊಂದು ಕಡೆ ರಾಜ್ಯ ಸರ್ಕಾರದಿಂದಲೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನು ಕೂಡ ಜಾರಿಗೆ ಮಾಡಿಕೊಳ್ಳಲಾಗ್ತಾ ಇದೆ. ಆದರೆ ಈ ಕೋವಿಡ್ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮ ಹೇಗಿದೆ, ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಳ್ಳಲಾಗ್ತಾ ಇದೆ, ಬೆಡ್ ವ್ಯವಸ್ಥೆ ಆಗಿರ್ಬೋದು, ಆಂಬ್ಯುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು?
ಎಸ್ ಹೇಮಕುಮಾರ್, ನಮ್ಮ ರಾಜ್ಯದಲ್ಲಿ ಸುಮಾರು 100ಕ್ಕೂ ಹೆಚ್ಚು 105 ಕೇಸ್ಗಳಿಗಾಗಲೇ ಆಕ್ಟಿವ್ ಇರುವಂಥದ್ದು. ಸಿಲಿಕಾನ್ ಸಿಟಿಯಲ್ಲಿ 23 ಕೇಸ್ಗಳಿಗಾಗಲೇ ಆಕ್ಟಿವ್ ಇದೆ. ಹಾಗೆಯೇ ಅದರಲ್ಲಿ 3 ಸಾವನ್ನ ಈಗಾಗಲೇ ದೃಢೀಕರಿಸಿರುವಂಥದ್ದು. ಸೊ ಈಗಾಗಲೇ ಹೇಳುವ ಪ್ರಕಾರ ಯಾರು ಕೂಡ ಪ್ಯಾನಿಕ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಕಳೆದ 2-3 ವರ್ಷಗಳ ಹಿಂದೆ ಆದಂತಹ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೇನ ಪಾಲಿಕೆ ಅಧಿಕಾರಿಗಳು ಈಗಾಗಲೇ ಎಲ್ಲ ರೀತಿಯಾದಂತಹ ಸಜ್ಜನ್ನ ಕೂಡ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ನಿನ್ನೆಯಿಂದ ಕೂಡ ಕೊರೋನಾ ಟೆಸ್ಟ್ ಅಂದರೆ BBMPಯ ವಾರ್ಡ್ ಮಟ್ಟ ಆಗಿರ್ಬೋದು, ಹಾಗೆಯೇ ಬೆಂಗಳೂರಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆ ಹಾಗೆಯೇ ಜಿಲ್ಲೆ ಆಸ್ಪತ್ರೆಗಳಲ್ಲಿ ಈಗಾಗಲೇ ಕೋವಿಡ್ ಟೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾರಿಗೆ ಆದ್ರೂ ಒಂದು ವೇಳೆ ಕೋವಿಡ್ ಸೋಂಕಿದ್ರೆ ಅವ್ರು ಮನೆಯಲ್ಲೇ ಇರಬೇಕಾದ ಅವಶ್ಯಕತೆ ಇಲ್ಲ. ಅಂದ್ರೆ ಯಾರು ಕೂಡ ಭಯಪಡದೆ ನೇರವಾಗಿ ಆಸ್ಪತ್ರೆಗೆ ತೆರಳಿ ಕೋವಿಡ್ ಟೆಸ್ಟ್ ಅನ್ನ, ಅದು ಕೂಡ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ ಅನ್ನ ಉಚಿತವಾಗಿ ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಬೆಡ್ ವ್ಯವಸ್ಥೆ ಆಗಿರ್ಬೋದು, ಕೋವಿಡ್ ಇರೋರಿಗೆ ವೆಂಟಿಲೇಟರ್ನ ವ್ಯವಸ್ಥೆ ಆಗಿರ್ಬೋದು, ಪ್ರಮುಖವಾಗಿ ಕೋವಿಡ್ ಬಂದಿದ್ರೆ ಅವರನ್ನ ಯಾವ ರೀತಿ ಗುಣಮುಖರಾಗಿ ಮಾಡಬೇಕು, ಅದಕ್ಕೆ ಬೇಕಾದಂತಹ ಔಷಧ ವ್ಯವಸ್ಥೆಯನ್ನ ಕೂಡ ಈಗಾಗಲೇ ಆರೋಗ್ಯ ಇಲಾಖೆ ಖರೀದಿ ಮಾಡಿ ಈಗಾಗಲೇ ಒಂದು ಇಟ್ಟಿರುವಂಥದ್ದು. ಪ್ರಮುಖವಾಗಿ ಈ ಹಿಂದೆ 2-3 ವರ್ಷಗಳ ಹಿಂದೆ ಕೋವಿಡ್ ಬಂದಾಗ ಎಷ್ಟೋ ಮಂದಿ ಸಾವು ನೋವು ಕೂಡ ಆಗಿತ್ತು. ಈ ಸಂದರ್ಭದಲ್ಲಿ ಚಿತಾಗಾರದಲ್ಲಿ ಕೂಡ ಸಮಸ್ಯೆ ಆಗಿತ್ತು. ಸೊ ಈಗ ಮತ್ತೆ ಆ ಘಟನೆ ಮರುಕಳಿಸಬಾರ್ದು. ಈಗಾಗಲೇ 3 ಸಾವಾಗಿರುವಂಥದ್ದು. ಇನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾರಿಗಾದ್ರೂ ಕೊರೋನಾ ಸೋಂಕು ಬರೋ ಮುಂಚೆನೆ, ಅಂದ್ರೆ ಈಗಾಗಲೇ 65 ವರ್ಷ ಮೇಲ್ಪಟ್ಟವರು ಮಾಸ್ಕ್ ಹಾಕೋದಾಗಿರ್ಬೋದು, ಗರ್ಭಿಣಿ ಮಹಿಳೆಯರು ಮಾಸ್ಕ್ ಹಾಕೋದು, ಪ್ರಮುಖವಾಗಿ ಸಾರ್ವಜನಿಕ ಸ್ಥಳ ಅಂದ್ರೆ ಶಾಲೆ, ಅಂದ್ರೆ ಚಿಕ್ಕ ಮಕ್ಕಳನ್ನ ತೆಗೆದುಕೊಳ್ಳೋದಾದ್ರೆ ಶಾಲೆಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಮಕ್ಕಳು ಮಾಸ್ಕ್ ಹಾಕೋದು, ಹಾಗೇನೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ಹೋಟೆಲ್ಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ, ಈ ಪ್ರದೇಶಗಳಲ್ಲಿ ಮಾಸ್ಕ್ ಹಾಕೊಂಡು ಹೋದ್ರೆ ಯಾವುದೇ ರೀತಿಯಾದಂತಹ ಕೊರೋನಾ ಭಯಪಡುವ ಅವಶ್ಯಕತೆ ಇಲ್ಲ. ಮತ್ತೊಂದು ಕಡೆ ಈಗಾಗಲೇ ಪಾಲಿಕೆಯನ್ನ ತೆಗೆದುಕೊಳ್ಳೋದಾದ್ರೆ BBMPಯ ವಾರ್ಡ್ ಮಟ್ಟದಲ್ಲಿ ನಿನ್ನೆಯಿಂದ ಕೂಡ ಪ್ರತಿ ವಾರ್ಡ್ಗಳಲ್ಲಿ ಕೂಡ ಒಂದು ಕೊರೋನಾ ಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಸುಮಾರು 100ಕ್ಕೂ ಹೆಚ್ಚು ಅಂದ್ರೆ ಜನರೇ ಸ್ವಯಂ ಪ್ರೇರಿತರಾಗಿ ಬಂದು ಕೊರೋನಾ ಟೆಸ್ಟ್ಗೆ ಕೂಡ ಒಳಗಾಗಿರುವಂತದ್ದು. ಇವತ್ತು ಕೂಡ ಮುಂಜಾನೆ 9 ಗಂಟೆಯಿಂದ ಕೊರೋನಾ ಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. KC general ಆಗಿರ್ಬೋದು, ವಿಕ್ಟೋರಿಯಾ ಆಸ್ಪತ್ರೆ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗಾಗಲೇ ಕೊರೋನಾ ಟೆಸ್ಟ್ ಅನ್ನ, ರ್ಯಾಪಿಡ್ ಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೇನೆ BBMP ಅನ್ನ ತೆಗೆದುಕೊಳ್ಳೋದಾದ್ರೆ ಕಳೆದ 2-3 ವರ್ಷಗಳ ಹಿಂದೆ ಈಗ ತಾನೇ ಜೀ ಕನ್ನಡ ಒಂದು ವಾರ್ ರೂಮ್ನ ಅಂದ್ರೆ ನೈಜ ಚಿತ್ರಣವನ್ನ ಕೂಡ ತೋರಿಸ್ತಾ ಹೋದೆ. ಯಾಕಂದ್ರೆ ಕಳೆದ ವರ್ಷ ಈ ರೀತಿಯಾದಂತಹ ಘಟನೆ ಆದಾಗ ಸಿಲಿಕಾನ್ ಸಿಟಿಯಲ್ಲಿ ಯಾರಿಗಾದ್ರೂ ಕೊರೋನಾ ಬಂದಾಗ ಆಂಬ್ಯುಲೆನ್ಸ್ ಆಗಿರ್ಬೋದು, ಬೆಡ್ ಬೇಕಾಗಿರ್ಬೋದು, ವೆಂಟಿಲೇಟರ್ ಬೇಕಾದ್ರೆ ತಕ್ಷಣ ಈ ವಾರ್ ರೂಮ್ಗೆ ಕಾಲ್ ಮಾಡಿದ ತಕ್ಷಣ ಅವ್ರಿಗೆ ಅಲರ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಸದ್ಯ ಈಗಾಗಲೇ ಪಾಲಿಕೆ ಹಾಗೇನೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಇದೇ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಹೇಮಕುಮಾರ್, ಮುಂಬರುವಂತಹ ಹೊಸ ವರ್ಷಾಚರಣೆ ಆಗಿರ್ಬೋದು, ಕ್ರಿಸ್ಮಸ್ ಸಂದರ್ಭದಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಈಗಾಗಲೇ 23 ಏನು ಆಕ್ಟಿವ್ ಕೇಸ್ ಇದೆ, ಅವರ ಜೊತೆ ಇರುವಂತಹ ಸಂಪರ್ಕಿತರ ಕೆಲವು ಸೋಂಕಿನ ಲಕ್ಷಣ ಇರೋರದ್ದು ವರದಿಯನ್ನ ಈಗಾಗಲೇ ಆರೋಗ್ಯ ಇಲಾಖೆ ಅಂದ್ರೆ ಲ್ಯಾಬ್ಗೆ ಕಳಿಸಿರುವಂತದ್ದು. ಈ ವರದಿ ಒಂದು ವೇಳೆ ಬಂದ್ರೆ ಕೊರೋನಾ ಸೋಂಕಿನ ಸಂಖ್ಯೆ ಏರಿಕೆ ಆಗುವ ಸಾಧ್ಯತೆ ಇರುತ್ತೆ. ಈ ಸಂದರ್ಭದಲ್ಲಿ ಒಂದು ವೇಳೆ ಕೊರೋನಾ ಜಾಸ್ತಿ ಆದ್ರೆ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಅಂದ್ರೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಬೇಕಾದ್ರೆ ಈ ವಾರ್ ರೂಮ್ನ ಅಗತ್ಯತೆ ಇರುತ್ತೆ. ಸೊ ಅದಕ್ಕೆ ಬೇಕಾದಂತಹ ವಾರ್ ರೂಮ್ನ ಸಿದ್ಧತೆಯನ್ನು ಕೂಡ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಮಾಡಿದ್ದಾರೆ. ಬಟ್ ಈಗ ಅದು ಕಂಟ್ರೋಲ್ ರೂಮ್ ಆಗಿ ಕೆಲಸ ನಿರ್ವಹಿಸ್ತಾ ಇದೆ. ಒಂದು ವೇಳೆ ಡಿಸೆಂಬರ್ ಅಂತ್ಯ ವೇಳೆಗೆ ಕೊರೋನಾ ಸಂಖ್ಯೆ ಏರಿಕೆ ಆದ್ರೆ ವಾರ್ ರೂಮ್ ಆಗಿ ಇದು ಪರಿವರ್ತನೆ ಆಗುತ್ತೆ. ಈ ಸಂದರ್ಭದಲ್ಲಿ ಜನಸಾಮಾನ್ಯರು ಆಸ್ಪತ್ರೆಗೆ ನೇರವಾಗಿ ಕಾಲ್ ಮಾಡಿ ಬೆಡ್ ಇದೆಯಾ ಅಲ್ಲಿ ಹೋಗಿ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಲ್ಲ. ನೇರವಾಗಿ ವಾರ್ ರೂಮ್ಗೆ ಕಾಲ್ ಮಾಡಿದ್ರೆ ಯಾವ ಆಸ್ಪತ್ರೆಯಲ್ಲಿ ಬೆಡ್ನ ವ್ಯವಸ್ಥೆ ಇದೆ, ಯಾವ ಆಸ್ಪತ್ರೆಯಲ್ಲಿ ವೆಂಟಿಲೇಟರ್ನ ವ್ಯವಸ್ಥೆ ಇದೆ, ಯಾವ ಆಸ್ಪತ್ರೆಯಿಂದ ನೇರವಾಗಿ ಅವರನ್ನ ಬಂದು ಆಂಬ್ಯುಲೆನ್ಸ್ನಿಂದ ಕರೆದೊಯ್ಯುವಂತಹ ಕೆಲಸವನ್ನ ಮಾಡಬೇಕಾಗುತ್ತೆ ಅನ್ನೋದೆಲ್ಲ ಇಲ್ಲಿ ಒಂದು ಚರ್ಚೆ ಆಗುತ್ತೆ. ಆದ್ರೆ ಈಗಾಗಲೇ ಅಧಿಕಾರಿಗಳು ಹೇಳೋ ಪ್ರಕಾರ ಯಾರು ಕೂಡ ಕಳೆದ 2 ವರ್ಷಗಳ ಹಿಂದೆ ಆದ ಘಟನೆ ಏನಿದೆ ಅಷ್ಟು ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಒಂದು ತಳಿ, ಎರಡನೇ ತಳಿ, ಮೂರನೇ ತಳಿ ಬಂದಾಗ ಈಗಾಗಲೇ ನಾವು ಅದನ್ನ ಫೇಸ್ ಮಾಡಿದೀವಿ. ಸೊ ಈಗ ಬಂದಿರುವಂತಹ ವೈರಸ್ ಅನ್ನ ಯಾವ ರೀತಿ ಫೇಸ್ ಮಾಡ್ಬೋದು, ಮುಂಜಾಗ್ರತಾ ಕ್ರಮ ಯಾವ ರೀತಿ ತೆಗೆದುಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಕೂಡ ಮಾಡ್ತಾ ಇದ್ದೀವಿ. ಹಾಗೇನೆ ಒಂದು ವೇಳೆ ವೈರಸ್ ಬಂದ್ರೆ, ಆ ರೀತಿಯಾದಂತಹ ಲಕ್ಷಣಗಳು ಬಂದ್ರೆ ತಕ್ಷಣ ಮನೆಯಲ್ಲಿ ಕೂರದೆ, ಭಯಪಡದೆ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ಳಿ ಅನ್ನೋ ಮಾಹಿತಿಯನ್ನು ಕೂಡ ಹೇಳ್ತಾ ಇರುವಂತದ್ದು. ಒಟ್ಟಾರೆ ಹೇಳ್ಬೇಕಾದ್ರೆ ಸಿಲಿಕಾನ್ ಸಿಟಿಯಲ್ಲಿ ಇವತ್ತು ಕೂಡ ಬಹುತೇಕ ಕಡೆಗಳಲ್ಲಿ ಈಗಾಗಲೇ ಟೆಸ್ಟ್ಗಳನ್ನ ಕೂಡ ಚಾಲನೆ ಕೊಟ್ಟಿದ್ದಾರೆ. ಬಹುತೇಕ ಜನ ಸ್ವಯಂ ಪ್ರೇರಿತರಾಗಿ ಹೋಗಿ ಟೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ವೇಳೆ ಭಯಭೀತರಾದವರು ಅವರೇ ಹೋಗಿ ಟೆಸ್ಟ್ ಅನ್ನು ಮಾಡಿ, ಮನೆಯಲ್ಲಿರೋರು ಅವ್ರಿಗೆ ಅಂದ್ರೆ ಗೈಡ್ ಮಾಡಿ ಅನ್ನೋ ಮಾಹಿತಿಯನ್ನು ಕೂಡ ಅಧಿಕಾರಿ ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಜನಸಾಮಾನ್ಯರೇ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕಂದ್ರೆ ನಾವು ಜನಸಂದಣಿ ಬಳಿ ಹೋದಾಗ ಯಾರಿಗೆ ಕೊರೋನಾ ಸೋಂಕಿರುತ್ತೆ ಗೊತ್ತಿರಲ್ಲ. ವಿಮಾನ ನಿಲ್ದಾಣದಲ್ಲಿ ಬರುವಂತಹ ಬೇರೆ ಬೇರೆ ಪ್ರಯಾಣಿಕರು ಎಲ್ಲಿಂದ ಬರ್ತಿದ್ದಾರೆ, ಅವರ ಸಹ ಪ್ರಯಾಣಿಕರಿಗೆ ಕೂಡ ಏನಾದ್ರೂ ಕೊರೋನಾ ಇದೆಯಾ ಅನ್ನೋ ಮಾಹಿತಿ ಇರಲ್ಲ. ಸೊ ಅದಕ್ಕೆ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಬೇಕಾದ್ರೆ ಮಾಸ್ಕ್ ಅನ್ನ ಹಾಕಿಕೊಂಡು ಹೊರಗಡೆ ಓಡಾಟ ಮಾಡ್ಬೇಕಾಗುತ್ತೆ. ಮತ್ತೊಂದು ಕಡೆ ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಮಾಸ್ಕ್ ಬಗ್ಗೆ ಕೂಡ ದಂಧೆ ಶುರುವಾಗಿರುವಂತದ್ದು. ಯಾಕಂದ್ರೆ ಆ ದೃಶ್ಯ ಕೂಡ ನೀವು ನೋಡ್ಬೋದು. ಈಗ 15 ರೂಪಾಯಿ 20 ರೂಪಾಯಿ ಸಿಗುವಂತಹ ಮಾಸ್ಕ್ 25 ರೂಪಾಯಿ 30 ರೂಪಾಯಿಗೆ ಏನು ಮೆಡಿಕಲ್ ಅವ್ರು ಮಾರಾಟ ಮಾಡ್ತಿದ್ದಾರೆ. ಹಾಗೇನೆ 100 ರೂಪಾಯಿಗೆ ಸಿಗುವ ಮಾಸ್ಕ್ ಅನ್ನ 200 ರೂಪಾಯಿಗೆ ಮಾಸ್ಕ್ ಅನ್ನ ಮಾರಾಟ ಮಾಡ್ತಿದ್ದಾರೆ. ಮೆಡಿಕಲ್ ಅವರು ಈ ರೀತಿ ಮಾಡದೆ ಜನಸಾಮಾನ್ಯರಿಗೆ ಕೈಗೆಟಕುವ ದರದಲ್ಲಿ ಮಾಸ್ಕ್ ಅನ್ನ ಕೊಟ್ಟರೆ ಬಹಳಷ್ಟು ಉಪಯೋಗ ಕೂಡ ಆಗುತ್ತೆ. ಸದ್ಯ ಈಗ ಮೆಡಿಕಲ್ನಲ್ಲಿ ಕೂಡ ಈ ದಂಧೆ ಶುರುವಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಆರೋಗ್ಯ ಅಧಿಕಾರಿಗಳು ತಕ್ಷಣ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾಗುತ್ತೆ. Hemkumar.
Okay, thank you Bhavya ನಿಮ್ಮೆಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.